ಗೆಳತಿಯರಿಗೆಲ್ಲ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಗೆಳತಿಯರೇ, ಇಂದಿನ ಕಾರ್ಯಕ್ರಮದಲ್ಲಿ ಕವಯಿತ್ರಿ ನಂದಿನಿ ಹೆದ್ದುರ್ಗ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಸಂದರ್ಶಕರು ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಗೆಳತಿಯರಿಗೆ ನಮಸ್ಕಾರ. ಇಂದಿನ ವನಿತಾ ವಿಹಾರ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಗೆಳತಿಯರೇ, ಇವತ್ತು ನಮ್ಮ ಜೊತೆಗೆ ಸಕಲೇಶ್ಪುರ ತಾಲೂಕಿನ ಹೆದ್ದುರ್ಗ ಗ್ರಾಮದ ನಿವಾಸಿಯಾಗಿರುವ ನಂದಿನಿ ಹೆದ್ದುರ್ಗ ಅವರು ನಮ್ಮ ಜೊತೆಗಿದ್ದಾರೆ. ಕವಿತೆಗಳನ್ನ ಬರೀತಾರೆ, ಜೊತೆಗೆ ಸಮಾಜದಲ್ಲಿ ನಡೆಯುವ ನಮ್ಮನ್ನ ಕಲಕುವ ಅನೇಕ ಸಂಗತಿಗಳಿಗೆ ಮುಖಾಮುಖಿಯಾಗಿ ಅವರಿಗೆ ಅನಿಸಿದ್ದನ್ನ ಬರೀತಾ ಇರ್ತಾರೆ. ಅವರ ರತಿಯ ಕಂಬನಿ ಕವನ ಸಂಕಲನ, ಒಳಸೆಲೆ ಇದು ಕೂಡ ಕವನ ಸಂಕಲನ, ಹಾಗೆ ಒಂದು ಆದಿಮ ಪ್ರೇಮ ಇದು ಕೂಡ ಕವನ ಸಂಕಲನ, ಅಲ್ಲದೆ ಕಥಾ ಸಂಕಲನ ಮತ್ತೆ ಪ್ರಬಂಧ ಸಂಕಲನ ಈಗಾಗಲೇ ಹೊರಗೆ ಬಂದಿದೆ. ಇವತ್ತು ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ತಮಗೆ.
ನಮಸ್ತೆ, Thank you.
ನಿಮ್ಮ ಪರಿಚಯ ಮಾಡಿಕೊಡಿ.
ಮೂಲತಃ ಕೃಷಿ ನಂದು, ಕಾಫಿ ತೋಟ. ಕಾವ್ಯ ಆಕಸ್ಮಿಕವಾಗಿ ನನ್ನ ನಲವತ್ತನೇ ವಯಸ್ಸಿಂದ ಶುರುವಾಗಿದ್ದು. ನನಗೀಗ ಐವತ್ತು ವರ್ಷ ಆಗಿರೋದ್ರಿಂದ ಹತ್ತು ವರ್ಷದ್ದು ಬೆಳವಣಿಗೆ ಇದು.
ಕಾವ್ಯ ಕೃಷಿ.
ಹೌದು, ಕಾವ್ಯ ಕೃಷಿ ಇದು.
ಹ್ಮ್ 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 ಹ್ಮ್
ಬಹುಶಃ ನಾನು ಅದೃಷ್ಟವಂತೆ ಅಂತ ಅಂದ್ಕೊಳ್ತೀನಿ.
ಹ್ಮ್ ಹ್ಮ್
ಯಾಕಂತಂದರೆ ನೇಮ್ ಅಂಡ್ ಫೇಮ್ ಅಂತೇಳಿ ಮನ್ನಣೆ ನನ್ನ ಹತ್ತು ವರ್ಷದ ಈ ಸಾಹಿತ್ಯ ಕ್ಷೇತ್ರದಲ್ಲಿ ನನ್ನ ಹಾದಿಯಲ್ಲಿ ಸಿಕ್ಕಿದೆ ಅಂತೇಳಿ ಅಂತ ಅಂದ್ಕೊಳ್ತೀನಿ. ಬಟ್ ಭಯನೂ ಇದೆ ಆ ಥರದ ಒಂದು, ಅಂದರೆ ಬೇಗ ಒಂದು ಮನ್ನಣೆ ಸಿಕ್ಕದಿದೆಯಲ್ಲ, ಅದೊಂದು ಸ್ವಲ್ಪ ಭುಜದ ಮೇಲೆ ಒಂದು ಜವಾಬ್ದಾರಿ ಹೆಚ್ಚೆಚ್ಚು ಹೊತ್ಕೊಳ್ಳಂಗೆ. ದೇವ್ರ ದಯದಿಂದ ಗೊತ್ತಿಲ್ಲ ನನಗೆ, ಭಾವನೆಗಳು ಹೆಚ್ಚು ತುಂಬಿಕೊಂಡಿರೋ ಅಂತ ಹೆಣ್ಣೋ ನಾನು ಗೊತ್ತಿಲ್ಲ, ಅಥವಾ ಸೂಕ್ಷ್ಮ ಮನಸ್ಥಿತಿ ಎಲ್ಲದನ್ನ ಬಹಳ ಸೂಕ್ಷ್ಮವಾಗಿ ನೋಡುವಂತ ಮನಸ್ಥಿತಿಯೊಳು ನಾನಾಗಿರೋದು ಇರ್ಬೋದು. ಕಲಕಿದ ಸಂಗತಿಗಳೆಲ್ಲ ನನ್ನ ಹತ್ರ ಪದಗಳಾಗಿ ಲೇಖನಗಳಾಗ್ತವೋ ಅಥವಾ ಕಥೆಗಳಾಗ್ತವೋ ಅಥವಾ ಕವಿತೆಗಳಾಗ್ತವೋ. ಹೆಚ್ಚು ತುಂಬ ಪ್ರೀತಿ ಅಂತ ಅನ್ಸೋದು ಇವತ್ತಿಗೂ ಕವಿತೆ. ಕವಿತೆ ಹಾ ಕವಿತೆ ಅಂತ ಅಂದ್ರೆ ನನ್ನ ಮಟ್ಟಿಗೆ ಅದೊಂದು ಸಾಕ್ಷಾತ್ಕಾರ ಅಂತ ಹೇಳ್ಬಿಟ್ಟು.
ಕವಿತೆ. ಹ್ಮ್ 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 ಹ್ಮ್
ಕವಿತೆಯನ್ನ ನಾವು ಬರೆಯೋಕ್ಕಾಗಲ್ಲ ಅಂತಾನೆ ನಾನು ಹೇಳೋದು. ಯಾವ ಕವಿಯೂ ಕವಿತೆಯನ್ನ ಬರೆಯಲಾರ, ಕವಿತೆಯೇ ತಾನಾಗಿ ಹುಡುಕೋ ಬರುತ್ತೆ.
ದಿನ ಕಾಲದಿಂದಲೂ ಹಾಗೆ ಅಲ್ವಾ?
ಹ್ಮ್
ಅಂದ್ರೆ ಅದು ಎಲ್ಲರಿಗೂ ಸಿಗಲ್ಲ, ವಿರಳವಾಗಿ ಸಿಗುತ್ತೆ. ಆ ಥರದ ಒಂದು ಅವಕಾಶ ಅಂದ್ರೆ ನೋಡಿದ್ದನ್ನ ಕೇಳಿದ್ದನ್ನ ಮನನ ಮಾಡಿ ಅದು ಒಳಗಡೆಗೆ ಮಥನ ಆಗಿ ಅದು ಹೊರಗೆ ಬಂದು ಅದು ಕೈಯಿಂದ ಪದಗಳಾಗಿ ಆ ಪದಗಳು ಜನರಿಗೆ ತಲುಪಿ ಅವು ಅವ್ರಿಗೆ ನಾಟಿ ಅಲ್ಲಿ ಬೀಜವಾಗಿ ಮೊಳಕೆ ಒಡೆಯೋದು, ಅದನ್ನ ಆನಂದ ಪಡೋದು, ದುಃಖ ಪಡೋದು, ಇದೆಲ್ಲ ನಡೀತಾ ಇರುತ್ತೆ.
ಹೌದು, ಹ್ಮ್ ನಿಜ. ಹ್ಮ್ ಹ್ಮ್
ಏನಂದ್ರೆ ಬಹಳ ವಿಶೇಷ ಅಂತ ಅನ್ಸೋದು ನಿಮ್ಮ ಬಗ್ಗೆ, ನೀವು ಒಂದು ಪುಸ್ತಕದಲ್ಲಿ ಬರ್ಕೊಂಡಿದ್ದೀರಾ. ಅಂದ್ರೆ ಅಕಾಡೆಮಿಕ್ ಆಗಿ ಯಾವುದೇ ಒಂದು ವಿಶ್ವವಿದ್ಯಾಲಯಕ್ಕೆ ಹೋಗಿ ಈ ಸಾಹಿತ್ಯ ಕೃಷಿಯನ್ನ ನೀವು ಮಾಡಿಲ್ಲ, ಆದ್ರೆ ಬದುಕಿನ ಕೃಷಿಯನ್ನ ಚೆನ್ನಾಗಿ ಮಾಡಿದ್ದೀರಿ. ಗೃಹಿಣಿ ಜೊತೆಗೆ ಕೃಷಿಯಲ್ಲಿ ನಿಮ್ಗೆ ತುಂಬಾ ಒಲವಿದೆ, ನೀವು ಇವತ್ತಿಗೂ ಕೃಷಿ ಮಾಡ್ತೀರಾ, ಅದ್ರ ಒಟ್ಟೊಟ್ಟಿಗೆ ಬರೀತೀರಾ. ಇದು ಆಕಸ್ಮಿಕ ಅಲ್ವಾ?
ಹೌದು.
ಅಂದ್ರೆ ಈಗ ಗೆರೆ ಹಾಕೊಂಡು ನಾನು ಇಷ್ಟು ಕವನಗಳನ್ನು ಬರೆದ್ಬಿಡ್ತೀನಿ, ಇಷ್ಟು ಲೇಖನಗಳನ್ನು ಬರೆದ್ಬಿಡ್ತೀನಿ, ಇಷ್ಟೊತ್ತಿಗೆ ಇದಾಗಬೇಕು, ಈ ವರ್ಷ ಇದಾಗಬೇಕು, ಇಷ್ಟು ನಾನು ವಯಸ್ಸಿಗೆ ಬರುವಾಗ ಇದಾಗಬೇಕು ಅಂತ ಲೆಕ್ಕ ಹಾಕೊಂಡೆಲ್ಲ ಬರೆಯಕ್ಕಾಗಲ್ಲ.
ಹ್ಮ್.
ಇದನ್ನ ಮೊದಲ ಕವಿತೆ ಬರಿಬೇಕು ಅಂತ ಯಾವಾಗ ಅನ್ನಿಸ್ತು, ಹೇಗನ್ಸಿತ್ತು, ಯಾಕೆ ಅನ್ನಿಸ್ತು?
ಬಹುಶಃ ಅದು ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನನಗೊಂದು ಆರೋಗ್ಯ ಸಮಸ್ಯೆ ಆಯಿತು.
ಹ್ಮ್
ಆರೋಗ್ಯ ಸಮಸ್ಯೆ ಜೊತೆ ಜೊತೆಗೆ ನನ್ನ ಸ್ನೇಹ ವಲಯದವರು ಬಹುಶಃ ನಾನು ತುಂಬ ಹಚ್ಕೊಳ್ಳೋ ಅಂಥ ಮನಸ್ಥಿತಿಯವಳಾಗಿರೋದ್ರಿಂದ ಆರೋಗ್ಯ ಏರ್ಪೇರಾದಾಗ ಯಾವುದೋ ಒಂದು ಕಾರಣಕ್ಕೆ ನನ್ನ ಸ್ನೇಹ ದೂರ ಆಯಿತು. ಆ ಟೈಮಲ್ಲಿ ನಾನು ಒಂದಷ್ಟು ಓದ್ತಿದ್ದೆ. ಆ್ಯಕ್ಚುಲಿ ನನಗಾಗ ಅಂದರೆ ಪುಸ್ತಕಗಳನ್ನ ಖರೀದಿ ಮಾಡಿ ಓದೋವಂಥ ಆರ್ಥಿಕ ಸ್ವಾತಂತ್ರ್ಯ ಇರಲಿಲ್ಲ.
ಹ್ಮ್
ಯಾರೋ ಕೊಟ್ಟರೆ ಓದ್ತಿದ್ದೆ. ನನ್ನ ಸ್ನೇಹಿತರು ಏನು ಮಾಡ್ತಿದ್ರು ಅಂತಂದರೆ ನ್ಯೂಸ್ ಪೇಪರ್ದು ಮದ್ದಿದ್ದು ಲೇಖನಗಳದೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ದೊಡ್ಡ ದೊಡ್ಡ ಪೆಂಡಿ ಮಾಡಿಬಿಟ್ಟು ನನಗೆ ಕಳಿಸೋರು, ಓದ್ತಾಳೆ ಅವಳು ಓದ್ತಾಳೆ ಅಂತ ಹೇಳ್ಬಿಟ್ಟು ಅಂತ.
ಹ್ಮ್ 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 ಹ್ಮ್
ಅದನ್ನು ಓದ್ತಾ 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 ನನಗೆ ಏನನ್ನಿಸ್ತು ಅಂತಂದರೆ ಇದೆಲ್ಲವೂ ನಂದೇ, ಇದೆಲ್ಲವೂ ನಂದೇ, ನಾನೇ ಹೇಳಬೇಕಾಗಿರೋದನ್ನ ಅವ್ರು ಹೇಳಿದ್ದಾರೆ ಅಂತ. ಅದನ್ನೇ ವೆಷ್ಟಿ ಸಮಷ್ಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಸಾಹಿತ್ಯ ಭಾಷೆಯಲ್ಲಿ. ಅಂತ ಒಂದು ಮನಸ್ಥಿತಿಯಲ್ಲಿದ್ದಾಗ ಈ ಗೆಳತಿಯರು ನನ್ನಿಂದ ದೂರ ಆದ್ರಲ್ವಾ, ಆ ಒಂದು ಸಂಗತಿ ಅಥವಾ ಆ ಒಂದು ನೋವು ಅಥವಾ ಅನಾರೋಗ್ಯ, ಸಡನ್ ಆಗಿ ಕೈ ಕೊಟ್ಟಂತಹ ಆರೋಗ್ಯ, ಆಮೇಲೆ ಬದುಕಿನ ಹೊಡೆತಗಳಿದೆಯಲ್ವಾ, ಅದೆಲ್ಲವೂ ಒಳಗಡೆ ಕುದಿಬೇಕು. ಅಂದ್ರೆ ನಿಮ್ಗೆ ಆಗಬಾರದ ನೋವು ಆಗಬೇಕು, ಆದಾಗ್ಲೇ ಕವಿ ಆಗೋದು ಅಂತೇಳಂತ ಅನ್ಸುತ್ತೆ. ಅಂತ ಸಂದರ್ಭದಲ್ಲಿ ನಾನು ಏನೋ ಒಂದು ಬಾಲಿಶ ಕವಿತೆಯನ್ನ ಬರ್ದೆ.
ಹ್ಮ್
ಏನಂತಂದ್ರೆ, ಯಾವ ಊರಿಗೆ ಹೋಗುತ್ತಿರುವೆ ನಾನು ಅಂತ ಶುರುವಾಯ್ತದು.
ಹ್ಮ್
ಅದನ್ನ ಬರ್ದೆ. ಬರ್ದಾದ್ಮೇಲೆ ಇವರೆಲ್ಲರೂ ನನ್ನನ್ನು ತಲುಪಿಸ್ತಾರ, ನನ್ನ ನನ್ನ ಗುರಿ ಹತ್ರಕ್ಕೆ ತಲುಪಿಸ್ತಾರ, ನನ್ನ ಜೊತೆಗಿರೋರು, ನನ್ನ ಕುಟುಂಬ ನನ್ನ ತಲುಪಿಸುತ್ತೆ, ನಾನು ತಲುಪ್ತೀನ ಅಥವಾ ಮಧ್ಯದಲ್ಲೇ ಮುಗ್ದೋಗ್ಬಿಡ್ತೀನ ನಾನು ಅಂತ ಹೇಳ್ಬಿಟ್ಟು ಅದೇ ನನ್ನ ಮೊದಲ ಕವಿತೆ.
ಹ್ಮ್ ಅದೊಂದು ಅಭದ್ರತೆ ಕವನವಾಗಿ ಹೊರಗೆ ಬಂತು.
ಹಾ ಹಾ ಕವನವಾಗಿ ಬಂತು ಬಂತು.
ಹ್ಮ್ ಹ್ಮ್ ಅದನ್ನ ಯಾರಿಗೆ ತೋರ್ಸೋದು ಅಲ್ವಾ?
ಆಮೇಲೆ ನಾನು ಏರಿ ಅದನ್ನು ಯಾರಿಗೆ ತೋರಿಸೋದು ಅಂತ ಇತ್ತು.
ಹ್ಮ್
ಆವಾಗ ನನ್ನ ಯಜಮಾನರಿಗೆ ಒಂದು ಸಣ್ಣ ಆರೋಗ್ಯ ಸಮಸ್ಯೆಗೆ ಸಲುವಾಗಿ ನಾನು ಹಾಸನದ ಒಬ್ಬರು ವೈದ್ಯರು ಡಾಕ್ಟರ್ ಪದ್ಮಪ್ರಸಾದ್ ಅಂತ, ಅವ್ರನ್ನ ನಾನು ಇವತ್ತಿಗೂ ನೆನ್ಕೋಬೇಕು.
ಹ್ಮ್
ಆಮೇಲೆ ನಾ ಅವ್ರಿಗೆ ಸಾಹಿತ್ಯ ಆಸಕ್ತಿ ಇತ್ತು, ನನಗೂ ಸಾಹಿತ್ಯ ಆಸಕ್ತಿ ಇತ್ತು.
ಹ್ಮ್
ನಾವು ಮಾತಾಡ್ತಾ ಒಂದಷ್ಟು ಸಾಹಿತ್ಯದ ವಿಷಯಗಳು ಬಂದು ಹೋದ್ವು. ಅವಾಗ ಅವ್ರು ಹೇಳಿದ್ರು, ನೀವು ಬರೀತೀರಾ? ಹೌದು, ನಾನು ಬರೀತೀನಿ, ಇದೊಂದು ಕವಿತೆ ಬರೆದಿದ್ದೇನೆ. ಮೊದಲನೇ ಕವಿತೆನೇ ಅವ್ರಿಗೆ ಕೊಟ್ಬಿಟ್ಟೆ.
ಹ್ಮ್ ಹ್ಮ್
ಅಯ್ಯೋ ಇಷ್ಟು ಚೆನ್ನಾಗಿದೆಯಲ್ಲ ಇದು ಅಂತ ಹೇಳ್ಬಿಟ್ಟು ಅವರು ಅದನ್ನು ನಾನು ಜನತಾ ಮಾಧ್ಯಮಕ್ಕೆ ತಲುಪಿಸ್ತೀನಿ, ಇದನ್ನು ನನ್ನ ಪಕ್ಕದಲ್ಲೇ ಅವರು ನನ್ನ ಇಬ್ಬರವರು ಅಂತ ಹೇಳ್ಬಿಟ್ಟು ಜನತಾ ಮಾಧ್ಯಮಕ್ಕೆ ತಲುಪಿಸಿದ್ರು.
ಹ್ಮ್
ಅದು ಒಂದು ಎರಡು ವಾರದೊಳಗಡೆ ಪ್ರಕಟ ಆಯಿತು. ನನ್ನ ಕಾಲು ನೆಲದಲ್ಲಿ ನಿಲ್ತಾ ಇಲ್ಲ ಅವತ್ತು, ಎರಡು ಸಾವಿರದ ಹದಿಮೂರು ಡಿಸೆಂಬರಲ್ಲಿ ಅಂತ ಅನ್ಕೋತೀನಿ.
ಹ್ಮ್
ಎಷ್ಟು ಸಂಭ್ರಮ, ಎಷ್ಟು ಸಂತೋಷ. ಆಮೇಲೆ ಮತ್ತೆ ಮತ್ತೆ ಆ ಥರ ಸಂಗತಿಗಳು ಕವಿತೆಗಳಾಗಿ, ಅದೆಲ್ಲ ಗ ಪದ್ಯಗಳು ಕವಿತೆ ಅಲ್ಲ ಅವೆಲ್ಲ, ತುಂಬ ತೀರಾ ಗದ್ಯರೂಪಿ ಪದ್ಯಗಳವೆಲ್ಲ.
ಹ್ಮ್
ಆದ್ರೆ ಜನತಾ ಮಾಧ್ಯಮ ತುಂಬಾ ಪ್ರೀತಿಯಿಂದ ತಗೊಂಡ್ತು, ತಗೊಂಡು ಪ್ರಕಟ ಮಾಡ್ತು. ತುಂಬಾ ಹೆಸರು ಒಂಥರ ಏನಂದ್ರೆ ಎಲ್ರು ಫೋನ್ ಮಾಡೋರು ಸಂಡೇ ಪೇಪರ್ ಬಂದ ತಕ್ಷಣ, ನನ್ನ ಕವಿತೆ ಇದ್ದ ತಕ್ಷಣ.
ಹ್ಮ್ ಹ್ಮ್
ಒಂದ್ ಐದು ಇಲ್ಲ, ನಮ್ಮನೆಗೆ ಇವತ್ತೂ ಪೇಪರ್ ಬರಲ್ಲ.
ನಿಮ್ಮ ಮನೆಗೆ ಪೇಪರ್ ಬರ್ತಿತ್ತಾ ಅವಾಗ? ಹ್ಮ್
ನಮ್ಮನೆಗೆ ಇವತ್ತೂ ಪೇಪರ್ ಬರಲ್ಲ. ನಾನು ಪೇಪರ್ ನೋಡೋದು ಫೋನಲ್ಲಿ. ಯಾಕಂದ್ರೆ ಇವತ್ತಿಗೂ ನಾನು ಎಲ್ರಿಗೂ ಕೇಳ್ತೀನಿ, ನಿಮ್ಮ ಮನೆ ಒಳಗಡೆ ಅಲ್ಲಿ ಊರೊಳಗಡೆ ಬರೋಕ್ಕೆ ಕಷ್ಟ ಆಗುತ್ತಮ್ಮ, ಅದಕ್ಕೆ ತುಂಬ ಎಕ್ಸ್ಪೆನ್ಸಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾನು ಪ್ರತಿ ಒಂದು ಆರು ತಿಂಗಳಿಗೆ ಒಂದ್ಸರಿ ಒಂದೊಂದು ಪೇಪರ್ನ ಎನ್ಕ್ವೈರಿ ಮಾಡ್ತಿರ್ತೇನೆ, ಬರೋಕ್ಕಾಗತ್ತಾ ಅಂತ. ಇವತ್ತಿಗೂ ಬರಲ್ಲ. ಅವಾಗ ಆ್ಯಕ್ಚುಲಿ ಈ ಫೋನು ಇರಲಿಲ್ಲ, ಸ್ಮಾರ್ಟ್ ಫೋನ್ಸು ಇರಲಿಲ್ಲ.
ಹ್ಮ್
ಅದು ಒಂಥರ ಸಂಭ್ರಮ ಅದು, ಆ ಕ್ಷಣಗಳು ಅದನ್ನೆಲ್ಲ ಅನುಭವಿಸೋದಿದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರೇನು ಹೇಳಿದ್ರು, ಇದೇ ಸಂಗತಿನ ನೀವು ಲೇಖನ ಮಾಡ್ಬೋದಾ, ಒಂದು ಎಂಟುನೂರು ಒಂಬೈನೂರು ಪದಗಳಿಟ್ಟು, ಅಥವಾ ನೀವು ಎಷ್ಟು ಪದಗಳಾದರೂ ಬರೀರಿ.
ಹ್ಮ್ ಹ್ಮ್
ಆಯಿತು, ಲೇಖನ ಮಾಡಿದೆ, ಬರಿತಾ ಹೋದೆ ಲೇಖನಗಳು.
ಹ್ಮ್
ಟೂ ತೌಸಂಡ್ ಫೋರ್ಟೀನ್ ಆಲ್ಮೋಸ್ಟ್ ಒಂದು ಇಯರ್ ಫುಲ್ಲು ಎವ್ರಿ ಸಂಡೇ ಜನತಾ ಮಾಧ್ಯಮಕ್ಕೆ ಲೇಖನ ಬರೆದೆ. ಅಂದ್ರೆ ಪ್ರಸ್ತುತ ಸಂಗತಿಗಳು ಅಷ್ಟೇನೆ, ಏನು ದೊಡ್ಡ ಸಂಗತಿಗಳೇನು ಅಲ್ಲ, ಆಲ್ಮೋಸ್ಟ್ ಪ್ರಸ್ತುತ ಸಂಗತಿಗಳನ್ನ ಬರಿತಾ ಹೋದೆ.
ನಿಮ್ಮ ಸುತ್ತಮುತ್ತ ಏನ್ ನಡೆಯುತ್ತೆ?
ಹೌದೌದು ಹೌದು, ನಂದೇ ನನ್ನ ಸಮಸ್ಯೆಗಳು, ತಳಮಳ, ಹೆಣ್ಮಕ್ಳದು, ತೋಟದ್ದು, ಅಥವಾ ಒಂದು ಊರದ ಸಂಭ್ರಮ, ಈ ಥರ ಯಾವುದಾದೋ ಸಂಗತಿಗಳು ಇಟ್ಕೊಂಡು ಬರಿತಾ ಹೋದೆ.
ಹ್ಮ್ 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 ಹ್ಮ್
ಆಮೇಲೆ ಸಿನಿಮಾ ವಿಮರ್ಶೆ ಮಾಡೋದು, ಯಾವುದೋ ಒಂದು ಓದಿದ ಲೇಖನನ ವಿಮರ್ಶೆ ಮಾಡೋದು.
ಹ್ಮ್ ಹ್ಮ್ ಹ್ಮ್
ನನಗೆ ಇಂಥದ್ದು ಸಿಕ್ತಿಲ್ಲ ಅಂತಿರ್ಲಿಲ್ಲ. ತುಂಬ ಅಂದರೆ ಒಳಗಡೆ ರಶ್ ಇತ್ತು ನನಗೆ ಬರೆಯೋಕ್ಕೆ, ನನಗೆ ತುಂಬ ಇದೇ ನನಗೆ ಹೇಳಕ್ಕೆ ಈ ಜಗತ್ತಿಗೆ ಅಂತೇಳಿ ಅಂತ ಅನ್ನಿಸ್ತಾ ಇತ್ತು. ಆ ಸಂದರ್ಭದಲ್ಲಿ ಬರಿತಾ ಹೋದೆ. ಜನತಾ ಮಾಧ್ಯಮ ತುಂಬ ಒಂಥರ ದೇವ್ರ ಥರ ನನಗೆ.
ಹ್ಮ್
ಆವಾಗ ಒಂದು ಒಳ್ಳೆ ಹೆಸರು ಬಂತು ನನಗೆ ಜನತಾ ಮಾಧ್ಯಮದಿಂದ ಹಾಸನದಲ್ಲಿ.
ಹಾಸನಕ್ಕೆ ಮನೆ ಮನೆಗೆ ತಲುಪಿದ್ರಿ.
ಹೌದು. ಆಮೇಲೆ ಇನ್ನೊಂದು ವಿಷಯ ಅಂತೇಳಂತಂದ್ರೆ, ಇವತ್ತಿಗೂ ಕೂಡ ನನ್ನ ಮನೇಲಿ ಯಾವುದೇ ಸಾಹಿತ್ಯ ವಾತಾವರಣ ಇಲ್ಲ.
ಹ್ಮ್ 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 ಹೌದು, ಏನು ಓದಿದ್ದು ತಾವು?
ನಾನು ಹುಟ್ಟಿದ ಮನೇಲಿರ್ಬೋದು, ನಾನು ಓದಿದ್ದು ಹನ್ನೆರಡಷ್ಟು, ಟ್ವೆಲ್ತ್ ಅಷ್ಟೇ ನಾನು ಓದಿದ್ದು.
ಹ್ಮ್ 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 ಎಲ್ಲಿ ಮುಗಿಸಿದ್ರಿ ಎಲ್ಲ?
ಚಿಕ್ಕ ವಯಸ್ಸಿಗೆ ಮದುವೆ ಆಯಿತು. ನಾನು ಮೈಸೂರು ಜೆ ಎಸ್ ಎಸ್ ಕಾಲೇಜಲ್ಲಿ, ಹ್ಞೂ ಹ್ಞೂ ಅಂದರೆ ಸಕಲೇಶ್ಪುರದಲ್ಲಿ ಟೆಂತ್ವರೆಗೆ ಓದಿದೆ.
ಮೈಸೂರಲ್ಲಿ ಓದಿದ್ದು. ಹ್ಮ್ ಹ್ಮ್ ತವ್ರ ಮನೆ ಯಾವುದು, ಹುಟ್ಟಿದೂರು?
ತವ್ರ ಮನೆ ಆಲೂರು ತಾಲೂಕಲ್ಲೇನೆ. ಈಗ ನಂದು ನನ್ನ ಮದುವೆ ಆಗಿರೋದು ಆಲೂರು ತಾಲೂಕಿಗೆನೆ, ಹಳ್ಳಿಯೂರು ಅಂತೇಳಿ.
ಹ್ಮ್ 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 ಹ್ಮ್
ಅದು ಒಂದು ಏನಂತ ಅಂದರೆ ನನ್ನ ತವ್ರ ಮನೆನೇ ಒಂದು ವಿಶೇಷ.
ಹ್ಮ್
ಮೂರೇ ಮನೆ ಇದೆ ಹಳ್ಳಿಯೂರು ಅಂತ ಅಂದರೆ, ಮೂರೇ ಮನೆ ಆ ಊರಿಗಿರೋದು. ಅದು ಸುತ್ತ ಬೆಟ್ಟಗಳು.
ಹ್ಮ್ ಹ್ಮ್
ಕಾರಂತರಿಗೆ ಹೇಳ್ತಾರೆ, ಒಂದ್ ಕಡೆ ತೆಂಗಿನ ತೋಟ, ಒಂದ್ ಕಡೆ ಕಡಲು ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಹಂಗೆ ನನ್ಗೆ ಯಾವಾಗ್ಲೂ ಅನ್ಸುತ್ತೆ ಕಾರಂತರ ಬಗ್ಗೆ ಹಂಗೆ ಹೇಳಿದಾಗ ನಾನು ಸುತ್ತ ಬೆಟ್ಟದ ನಡುವೆ ಇದ್ಬಿಟ್ಟು ನಾನು ಮಧ್ಯದಲ್ಲಿ ಹುಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು.
ಹ್ಮ್ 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 ಹ್ಮ್
ಅವಾಗೆಲ್ಲ ನಮ್ಗೆ ಹೆಂಗಂತ ಅಂದ್ರೆ ಒಂದು ಹೊಸ ಜನ ಸಂಪರ್ಕವೇ ಇಲ್ಲದೆ ಇರುವಂತ ಊರಲ್ಲಿ ನಾನು ಹುಟ್ಟಿದ್ದು.
ಹ್ಮ್ ಹ್ಮ್
ಅಲ್ಲಿ ಕೂಡ ಪಕ್ಕಾ ಕೃಷಿಕರು, ಏನೋ ಸಾಧಿಸ್ಬೇಕು ಕೃಷಿಯಲ್ಲಿ ಅನ್ನೋಂಥ ನನ್ನ ತಂದೆ ತಾಯಿ. ಬೆಳಗ್ಗೆ ತೋಟಕ್ಕೆ ಹೋದ್ರೆ ಸಂಜೆ ಬಂದ್ರು, ಮಧ್ಯರಾತ್ರಿ ಓಪನ್ ಆದ್ರೂ ನನ್ನ ಕಿವಿ ಎಚ್ಚರ ಆದ್ರೂ ನನ್ಗೆ ಕೇಳಿಸ್ತಾ ಇದ್ದಿದ್ದು ಅಪ್ಪ ಅಮ್ಮ ಬರೀ ತೋಟದ ವಿಷಯ ಮಾತಾಡ್ತಿದ್ರು ಬಿಟ್ರೆ ಅದರಿಂದ ಆಚೆಗೆ ಒಂದೇ ಒಂದು ಸಬ್ಜೆಕ್ಟು ನನಗೆ ಇದರಿಂದ ಆಚೆಗೆ ಒಂದು ಪ್ರಪಂಚ ಇದೆ ಅಂತಾನೆ ಗೊತ್ತಿರ್ಲಿಲ್ಲ.
ಅಷ್ಟೊಂದು ಸುರಿಯುವ ಮಳೆನಲ್ಲಿ ಕೃಷಿ ಮಾಡೋದು ತುಂಬಾ ಕಷ್ಟ ಅಲ್ವಾ?
ಹಾ, ಹೌದು ಹೌದು ಹೌದು.
ಹಾಗಾಗಿ ಮಲೆನಾಡಿನ ಕೃಷಿಕರಲ್ಲಿ ಯಾವಾಗ್ಲೂ ಹಗಲು ರಾತ್ರಿ ಕೃಷಿ ಅಲ್ವಾ?
ಹ್ಮ್, ಕೃಷಿ ಪ್ರಜ್ಞೆ ಇರುತ್ತೆ. ಹೌದು. ಆಮೇಲೆ ಹನ್ನೆರಡು ಪಾಸ್ ಆದ ತಕ್ಷಣ ಮದುವೆ ಆಯ್ತು.
ಹ್ಮ್
ನಾನು ಇಲ್ಲಿಗೆ ಬಂದ್ರೆ ಅದೊಂದು ದೊಡ್ಡ ಕುಟುಂಬ.
ತುಂಬಾ ಮನೆ ಒಳಗಡೆ ಜನ ಇರುವಂಥದ್ದು, ದನಕರುಗಳು, ಆಮೇಲೆ ಬಂದು ಹೋಗೋರು ತುಂಬಾ ಇರುವಂಥ ಕುಟುಂಬ. ಅಲ್ಲಿ ಕೂಡ ಸಾಹಿತ್ಯದ ಒಂದೇ ಒಂದು ಸಣ್ಣ ಒಂದು ವಾತಾವರಣ ಕೂಡ ಇರಲಿಲ್ಲ. ನನ್ನ ಅಪ್ಪನ ಮನೆಯಲ್ಲಿ ಜಿರಳೆ ತಿಂದಿರೋ ಒಂದು ಪುರಂದರ ವಿಠಲ ಅಂತ ಹೇಳ್ಬಿಟ್ಟು ಒಂದು ಪುಸ್ತಕ ಇತ್ತು, ಅದನ್ನು ಡ್ರಾಯರಲ್ಲಿ ಇಟ್ಟಿರ್ತಿದ್ರು.
ಹ್ಮ್.
ಅದೊಂದು ಪುಸ್ತಕ ಇದ್ದಿದ್ದು ನನಗೆ ಗೊತ್ತಿರಂಗೆ ಚಿಕ್ಕವಳಿರ್ಬೇಕಾದ್ರೆ. ನನ್ನ ಮದುವೆ ಆದ ಮನೆಯಲ್ಲಿ ಶರಣ್ ಲೀಲಾಮೃತ ಅಂತ ಒಂದು ಪುಸ್ತಕ ಇತ್ತು ಅಷ್ಟೇ.
ಹ್ಮ್. ಹ್ಮ್.
ಆ ಎರಡೇ ಪುಸ್ತಕಗಳು ನನಗೆ ಒಂದು ನನ್ನೆಷ್ಟು ಇಪ್ಪತ್ನಾಲ್ಕು ವಯಸ್ಸು ಮೂವತ್ತು ವಯಸ್ಸುವರೆಗೂ ನನಗೆ ಅದೆರಡೇ ಪುಸ್ತಕ ನಾನು ನೋಡಿರೋದು.
ಗೊತ್ತಾಗಿದ್ದು. ಹ್ಮ್.
ಇನ್ಯಾರೋ ಬಂದ್ರು ಮನೆಗೆ, ನ್ಯೂಸ್ ಪೇಪರ್ ಯಾರೋ ಎಲ್ಲಿಂದನೋ ತಂದ್ರು ಅಂದಾಗ ಅಷ್ಟು ಬಿಟ್ರೆ, ಯಾಕಂದ್ರೆ ಹೊರಗಿನ ಪ್ರಪಂಚವೇ ಇಲ್ಲ ನಮಗೆ.
ಹ್ಮ್.
ಆ ದೊಡ್ಡ ಕುಟುಂಬಕ್ಕೆ ಸೇರ್ಕೊಂಡಾಗ ನಮಗೆ ಗೊತ್ತಿರುತ್ತೆ ಹಳ್ಳಿ ಮನೆಗಳಲ್ಲಿ ಬೇರೆ ಏನು ಹೊರಗಿನ ವಾತಾವರಣ ಬೇಕಿರಲ್ಲ, ಮನೆ.
ಹ್ಮ್. ಮನೆ ಮನೆ ವಾರ್ತೆ, ಬಂದವ್ರನ್ನ ನೋಡ್ಕೊಳ್ಳೋದು, ಮಕ್ಕಳನ್ನ ನೋಡ್ಕೊಳ್ಳೋದು, ತೋಟಕ್ಕೆ ಹೋಗೋದು.
ಹೌದು, ಅಷ್ಟೇ ಅಷ್ಟೇ, ಅದರಲ್ಲೇ ನಮ್ಗೆ ಸಂತೋಷ ಇರುತ್ತೆ ನನಗೆ. ಎಸ್ ಎಸ್ ಹಾಗೆ ಇದ್ದೆ.
ಹ್ಮ್ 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 ಹ್ಮ್.
ಅದಾದಮೇಲೆ ನಂದೇ ಕುಟುಂಬ ಅಂತೇಳಿ ನಾವು ಒಟ್ಟು ಕುಟುಂಬದಿಂದ ಆಚೆ ಬಂದಾದಮೇಲೆ ನನಗೆ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್, ಆರ್ಥಿಕ ಸ್ವಾತಂತ್ರ್ಯ ಬೇಕು ಅಂತ ಅನ್ನಿಸ್ತು.
ಹ್ಮ್. ಹ್ಮ್. ಹ್ಮ್.
ಆವಾಗ ನಾನೊಂದು ಕೃಷಿ ಕುರಿತಾದ ಪುಸ್ತಕಗಳನ್ನ ಓದೋಕ್ಕೆ ಶುರುವಾದೆ. ನಂಗೇನು ಬೇರೆ ಗೊತ್ತಿಲ್ಲ ಮಾಡೋಕ್ಕೆ.
ಎಲ್ಲಿಂದ ತರ್ತಿದ್ರಿ ಅವೆಲ್ಲ?
ಎಲ್ಲೋ ಆರು ತಿಂಗಳಿಗೋ ಮೂರು ತಿಂಗಳಿಗೋ ಒಂದ್ಸರಿ ಮದುವೆ ಗಿದ್ವೆ ಅಂತೇಳಿ ಎಲ್ಲೋ ಹೋದಾಗ ಯಾರೋ ಸಿಕ್ಕೋರು, ನಂಗೆ ಹಿಂಗೆ ಕೃಷಿ ಇಂಟ್ರೆಸ್ಟ್ ಅಂತೇಳಿ ಅಂದಾಗ, ಅಥವಾ ಯಾರ್ದೋ ನನ್ನ ಇನ್ಯಾರೋ ನೆಂಟರು ಮನೆಗೋ ಇನ್ಯಾರ್ದೋ ಮನೆಗೆ ಬಂಧುಗಳ ಮನೆಗೋ ಹೋದಾಗ ಅಲ್ಲೇನೋ ಒಂದು ಪುಸ್ತಕ ಇದ್ದಿದೆ, ಇದನ್ನ ನಾನು ಓದ್ಕೊಡ್ಲಾ ಅಂತೇಳ್ಬಿಟ್ಟು ಆಸೆಪಟ್ಟು ತಗೊಂಡು ಬಂದು ಅದನ್ನ ನಾನು ಅವ್ರಿಗೆ ಕೊಡದೆ ಕಣ್ ತಪ್ಪಿಸಿ ಕೊಡದೆ ಕದ್ದು ತಂದ ಖುಷಿಯಲ್ಲಿ ಅದನ್ನ ಇಟ್ಕೊಂಡು ಅವ್ರಿಗೆ ಕೊಡದೇ ಇರೋದಕ್ಕೆ ಎಷ್ಟು ಕಾರಣಗಳು ಹುಡುಕ್ಬೋದು ಅಷ್ಟು ಕಾರಣಗಳು ಇಟ್ಕೊಂಡು ಕೃಷಿ ಪುಸ್ತಕಗಳನ್ನ ಓದ್ತಾ ಇದ್ದೆ.
ಹ್ಮ್. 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 ಹ್ಮ್.
ಅದಾದ್ಮೇಲೆ ನನಗೆ ಓದ್ಬೇಕಂತ ಇನ್ನೊಂದು ಅನ್ಸಿದಂದ್ರೆ, ತುಂಬ ಆ ವಯಸ್ಸಿಗೆ ನನಗೆ ಹೆಲ್ತ್ ವಿಷಯದಲ್ಲಿ ತುಂಬ ಅವೇರ್ನೆಸ್ ಬಂತು. ಶರೀರ ಜ್ಞಾನ ನನ್ಗೆ ಬಹಳ ಇಷ್ಟ ಮೊದಲಿಂದನೂ.
ಹ್ಮ್.
ಆವಾಗ ರುಜುತಾ ದಿವಾಕರ್ ಪುಸ್ತಕಗಳು ಓದ್ತಾ ಹೋದೆ. ನನಗೆ ಅದೆಲ್ಲ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು.
ಹ್ಮ್ ಹ್ಮ್.
ಯಾಕೆ ಆ ಥರ ಆಯಿತು, ನಂದು ಇಡೀ ಕುಟುಂಬದಲ್ಲಿ ನಾನು ಬೇರೆ ಥರನೇ ಇದ್ದೀನಿ ಅಂತ ನಂಗೆ ಇವತ್ತಿಗೂ ಅಂತ ಅನಿಸುತ್ತೆ.
ಹ್ಮ್. ಹ್ಮ್ ಹ್ಮ್.
ಆ ಓದೋಂಥ ಆಸಕ್ತಿ ಅಥವಾ ಫುಡ್ ಸೈನ್ಸ್ ಬಗ್ಗೆ ಇರಲಿ, ದೇಹದ ಜ್ಞಾನದ ಬಗ್ಗೆ ಇರ್ಬೋದು, ಆ ಥರದ್ದು ಯಾವುದು ಯಾರಿಗೂ ಅಷ್ಟೊಂದೇನು ತುಂಬ ಅಂದರೆ ತಿಳ್ಕೊಳ್ಬೇಕಾಗಿರೋ ವಿಷಯ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ನಾನು ರುಜುತಾ ದಿವಾಕರ್ ಪುಸ್ತಕಗಳನ್ನ ಯಾರ್ಯಾರಿಂದಲೋ ಹೇಳಿ ಮಾಡಿ, ಎಲ್ಲಿಗೋ ಫೋನ್ ಮಾಡಿ, ಫೋನ್ಗೂ ಸಹ ತುಂಬ ದುಡ್ಡಿತ್ತಾಗ ಫೋನನ್ನು ಹಾಗೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ, ಲೆಟರ್ ಬರೀತಿದ್ದೆ, ಪುಸ್ತಕಗಳು ಕಳಿಸ್ಕೊಡ್ಬೋದಾ ಅಂತೇಳ್ಬಿಟ್ಟು.
ಹ್ಮ್ ಹ್ಮ್. ಹ್ಮ್.
ಅಂತೂ ಒಂದೆರಡು ಮೂರು ಪುಸ್ತಕಗಳು ನನ್ನ ಕೈಗೆ ಸೇರ್ತು. ಆವಾಗ ಇಂಗ್ಲೀಷ್ ಪುಸ್ತಕಗಳು, ಅದಕ್ಕೊಂದು ಡಿಕ್ಷನರಿ ಬೇಕು, ಇಂಗ್ಲೀಷ್ ಪುಸ್ತಕ ಹೌದು, ಅದನ್ನು ತರಿಸ್ಕೊಂಡೆ.
ಹ್ಮ್. ಹ್ಮ್. ಅರ್ಥ ಮಾಡ್ಕೊಳ್ಳೋಕ್ಕೆ. ಹ್ಮ್ ಹ್ಮ್. ಹ್ಮ್.
ಹಾಗೆ ಓದ್ ಶುರುವಾಯಿತು.
ಹ್ಮ್.
ಓದು ನಾನು ಹೇಳಿದ್ನಲ್ವ, ಆ ಓದ್ತಾ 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 ಬರಿಬಹುದು ನಾನು ಅಂತೇಳಂತ ಅನ್ನಿಸ್ತು.
ಹ್ಮ್. ಹೊಸ ಸಾಹಸ ಒಂದು ಓದಬೇಕು, ಸಾಹಿತ್ಯ ಕೃಷಿ, ಇನ್ನೊಂದು ಕಡೆಗೆ ಮಾಮೂಲಿ ನಡೀತಾ ಇತ್ತು, ಭೂಮಿ ನೋಡ್ಕೊಳ್ಬೇಕು, ಮಕ್ಕಳು ಬೆಳೀತಾ ಇದ್ರು ಅವರನ್ನು ನೋಡ್ಕೊಳ್ಬೇಕು, ಆಮೇಲೆ ಗೃಹಿಣಿ ಅಂದಮೇಲೆ ಜವಾಬ್ದಾರಿಗಳಿಗೇನು ಕೊರತೆ ಇಲ್ಲ, ಅದನ್ನೆಲ್ಲ ನೋಡ್ಕೋಬೇಕು.
ಹ್ಞೂ ಹೌದು. ಹ್ಞೂ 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 ಹ್ಞೂ
ಹೇಗೆ ಮನೆಯವರ ಸಹಕಾರ ಎಲ್ಲ ಹೇಗಿತ್ತು?
ನನಗೆ ಈ ಥರದ ವಿಷಯಗಳು ಕೇಳಿದಾಗ ಹೆಂಗೆ ಉತ್ತರ ಹೇಳಬೇಕು ಅಂತ ಗೊತ್ತಾಗಲ್ಲ. ಮನೆಯವ್ರ ಸಹಕಾರ ಅಂತೇಳಂತಂದರೆ ಅದು ಸಹಕಾರ ಅನ್ನೋ ಪದದ ಅರ್ಥ ಪಾಪ ಅವ್ರಿಗೂ ಗೊತ್ತಿರಲಿಲ್ಲ.
ಹ್ಮ್.
ಅವರು ಕೂಡ ಹೆಂಗೆ ಅಂತೇಳಂತ ಅಂದರೆ ತೋಟ ಗದ್ದೆ ಇಷ್ಟು ಒಂದು ಸಣ್ಣ ಪ್ರಪಂಚ ಅವ್ರದ್ದು ಕೂಡ. ಇವಳು ಹಿಂಗೇನೋ ಮಾಡ್ತಾ ಇದ್ದಾಳೆ, ಓದ್ತಾ ಇದ್ದಾಳೆ, ಇನ್ನೇನೋ ಬರಿತಾ ಇದ್ದಾಳೆ, ನನ್ನ ಪ್ರಪಂಚದಿಂದ ಆಚೆ ಕಡೆ ನೋಡ್ತಾ ಇದ್ದಾಳೆ, ಈ ತೋಟ ಗದ್ದೆ ದನ ಕರುದಿಂದ ಆಚೆ ಕಡೆ ನೋಡ್ತಾ ಇದ್ದಾಳೆ ಅಂತೇಳಂತ ಅಂದ ತಕ್ಷಣ ಅವ್ರಿಗೂ ಇದೆಲ್ಲ ಏನೋ ವಿಚಿತ್ರ ಅಂತ ಅನ್ಸೋದು. ನನ್ನ ಹೆಂಡತಿ ನಾರ್ಮಲ್ ಆಗಿಲ್ಲ, ಎಲ್ಲರ ತರ ಇಲ್ಲ ಅನ್ನೋದು ಅವ್ರಿಗೂ ಗೊತ್ತಾಯ್ತೇನೋ. ಬಟ್ ಅದನ್ನ ಅಪೋಸ್ ಮಾಡ್ತಿದ್ರು, ಇಷ್ಟಪಡ್ತಿರ್ಲಿಲ್ಲ, ಅವ್ರಿಗೆ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ ಈ ಥರ ಸಂಗತಿಗಳೆಲ್ಲ.
ಹ್ಮ್ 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 ಹ್ಮ್
ಆಮೇಲೆ ನಾನು ತುಂಬ ಸಂಭ್ರಮದಿಂದ ಭಾನುವಾರ ಫೋನ್ ಎತ್ಕೋಬೇಕಾದ್ರೆ ಅವ್ರ ಕಿರಿಕಿರಿ ಆಗ್ತಿತ್ತು, ಇದೇನಪ್ಪ ಇವಳ್ದು ಈ ಥರ ಅಂತ ಹೇಳ್ಬಿಟ್ಟು.
ಹ್ಮ್
ಆಮೇಲೆ ಯಾರೋ ಗುರುತಿಸಿದಾಗ ಯಾರೋ ಸ್ವಲ್ಪ ಅವ್ರಿಗೊಂಥರ ಇಷ್ಟ ಆಗ್ತಿರ್ಲಿಲ್ಲ ಅವರಿಗೆ. ಆ ಸಹಕಾರ ಅಂತಿಲ್ಲ, ಬಟ್ ಅದೆಲ್ಲದನ್ನೂ ಮೀರಿ ನಾನು ನನ್ನ ಒಳಗಡೆ ಒಂದು ಸದ್ದಿತ್ತು, ಇದೆಲ್ಲ ನಾನು ಇದೆಲ್ಲ ನಾನು ಇನ್ನೇನೋ ಆಗಕ್ಕಿದೆ ಅಂತೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ನನಗೆ ಸಹಕಾರ ನನ್ನ ಅಂಥದ್ದೇನು ಇರಲಿಲ್ಲ.
ಹ್ಮ್
ಇಡೀ ನನ್ನ ಕುಟುಂಬದಲ್ಲಿರ್ಬೋದು, ತಂದೆ ತಾಯಿ ಇರ್ಬೋದು, ಯಾರು ಕೂಡ ಅಂತ ಒಂದೇನೋ ಅದಕ್ಕೆಲ್ಲ ಏನು ಎನ್ಕರೇಜ್ ಮಾಡಿದ್ರು ಅಂತೇನಿಲ್ಲ, ಅಥವಾ ಅಪೋಸು ನಡೀತಾ ಇತ್ತು ನಡೀತಾ ಇತ್ತು
ನಡೀತಾ ಇತ್ತು ನಿಮ್ದು. ಅದೇನೇ ಇದ್ರೂ ನಿಮ್ಮೊಳಗೆ ಏನಿತ್ತು ಅದು ಹೊರಗೆ ಬರ್ತಾ ಇತ್ತು.
ಇತ್ತು ಇತ್ತು ಹ್ಞೂ ಹೌದು ಹೌದು.
ಹ್ಮ್ ಹ್ಮ್ ಆ ನಂತರ ಏನಾಯ್ತು, ಈಗ ಒಂದು ಜನತಾ ಮಾಧ್ಯಮ ಅನ್ನುವಂಥ ಒಂದು ಪತ್ರಿಕೆಯಲ್ಲಿ ನಿಮ್ಮ ಲೇಖನಗಳು, ಕವನಗಳು ಎಲ್ಲ ಪ್ರಕಟ ಆಗ್ತಾ ಇದ್ವು.
ಹ್ಞೂ
ಆಮೇಲೆ ನಿಮ್ಗೆ ಅನ್ಸಕ್ ಶುರುವಾಯ್ತಾ ಇದು, ನನ್ಗೆ ಯಾಕೋ ಗುರುಗಳು ಬೇಕು, ಇದನ್ನ ತಿದ್ದವ್ರು ಯಾರು? ಶುರುವಿಗೆ ಬರೆಯೋರೆಲ್ಲ ಹಿರಿಯರ ಹತ್ರ ಕಳ್ಸ್ಕೊಡ್ತಾರೆ, ಏನಾರು ತಿದ್ದೋದಿದ್ಯಾ, ಸರಿ ಇದೆಯಾ ಇದು ಅಂತ ಕಳಿಸ್ಕೊಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ
ನಿಮ್ಗೆ ಆ ಥರದ ಆಲೋಚನೆಗಳೇನು ಬರ್ಲಿಲ್ವಾ?
ಇಲ್ಲ, ಆ ಥರದ್ದೇನೂ ಇರಲಿಲ್ಲ.
ಹ್ಮ್
ಯಾಕಂದರೆ ನಿಮಗೆ ಇನ್ನೊಂದು ಸಾಹಿತ್ಯನ ಓದಿದ್ರೆ ತಾನೇ ನಿಮಗೆ ಇದು ನಾನು ಬರಿತಾರೆ ತಪ್ಪು ಅಂತ ಗೊತ್ತಾಗೋದು.
ಹ್ಮ್ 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 ಹ್ಮ್
ಮುಖ್ಯವಾಗಿ ನಮಗೆ ಇನ್ನೊಬ್ಬರನ್ನ ಓದಿದ್ರೆ ಗೊತ್ತಾಗುತ್ತೆ, ನಾನು ಬರೆಯೋಕ್ಕಿಂತ ತುಂಬ ಹಿಂದೆನೇ ಇದನ್ನೆಲ್ಲ ಬರೆದಿಟ್ಟಾಗೋಗಿದೆ ಅಂತ ಹೇಳ್ಬಿಟ್ಟು.
ಹ್ಮ್
ನೀವೇನೂ ಓದಿಲ್ಲ, ನೀವು ನೀವು ಬರ್ದಿರೋದಷ್ಟೇ ನೀವು ಓದ್ಕೋತಾ ಇದ್ದೀರಾ ವಾಪಸ್ಸು, ಅದು ವ್ಯಾಕರಣ ಶುದ್ಧಿ ಮಾಡೋದಕ್ಕೆ ಅಂತೇಳಂತ ಅಂದಾಗ ನಿಮಗೆ ಇನ್ಯಾರೋ ಬರ್ದಿದ್ದಾರೆ ಹೊಸದೊಂದು ಅಂತ ಹೇಳ್ಬಿಟ್ಟು, ಅಥವಾ ಇದಕ್ಕಿಂತ ಮುಂಚೆನೆ ನಾನು ಹೇಳೋಕ್ಕಿಂತ ಮುಂಚೆನೆ ಇನ್ನೂ ಭಿನ್ನವಾಗಿ ಇನ್ನೂ ತಾಜವಾಗಿ ಹೇಳಿದ್ದಾರೆ ಅಂತ ಗೊತ್ತಾಗಲ್ಲ.
ಹ್ಮ್ ಹ್ಮ್
ಬಟ್ ನನಗೆ ಏನಾಯಿತು ಅಂತೇಳಂತಂದರೆ, ಆ ಕವಿತೆಗಳು ಮೊದಲನೇ ಕವಿಗೋಷ್ಠಿ ಅದು ನಂದು.
ಹ್ಮ್
ಆ ಕವಿತೆಗಳು ಕನ ಎರಡು ಸಾವಿರದ ಹದಿನಾರರಲ್ಲಿ ಅದು ಸಕಲೇಶ್ಪುರ ತಾಲೂಕು ಸಾಹಿತ್ಯ ಸಮ್ಮೇಳನ ತುಂಬ ಅದ್ಧೂರಿಯಾಗಿ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಮುದುಕೃಷ್ಣ ಸರ್ ಅವರು ಅಧ್ಯಕ್ಷತೆ ವಹಿಸಿದ್ರು, B R L B R Lakshman ರಾಯರು ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿದ್ರು. ಅವತ್ತು ನಾನು ಮೊದಲನೇ ಪುಸ್ತಕ ಬಿಡುಗಡೆ, ಅಂದರೆ ನಾನು ಅಷ್ಟುವರೆಗೂ ಪದ್ಯಗಳು ಬರೆದಿದ್ನಲ್ವ, ಅದನ್ನು ಪುಸ್ತಕ ಮಾಡಿದೆ.
ಹ್ಮ್ ಪುಸ್ತಕನೇ ಮಾಡಿಸ್ಬಿಟ್ರಿ.
ಯಾರ ಹತ್ರ ನನಗೆ ಪ್ರಕಾಶಕರು ಪುಸ್ತಕ ಮಾಡ್ಸೋದು ಹೆಂಗೆ ಅಂತಾನೆ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್
ನನ್ನ ಪಾಡಿಗೆ ನಾನು ಒಂದು ಪ್ರಿಂಟರ್ ಹತ್ರ ತಗೊಂಡೋಗಿ ಕೊಟ್ಟೆ.
ಹ್ಮ್
ಸಕಲೇಶ್ಪುರದಲ್ಲಿ ಯಾರೋ ಒಬ್ರು ಪ್ರಿಂಟರ್ ಇದ್ರು, ಇದಕ್ಕೆ ನನಗೆ ಪ್ರಿಂಟ್ ಹಾಕೊಡಿ, ಪುಸ್ತಕ ಥರ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅಂತ.
ಹ್ಮ್
ಆಮೇಲೆ ಅದರೊಳಗಡೆ ಏನಿರಬೇಕು, ಮುಖಪುಟ ಏನಿರಬೇಕು, ಒಂದು ಹಾರ್ಟ್ ಇರಬೇಕು, ಒಂದು ಕೈ ಇರಬೇಕು, ಇಷ್ಟೇ ನನಗೆ ಗೊತ್ತಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೊಂದು ಬೆನ್ನುಡಿ ಬರಿಬೇಕು, ಮುನ್ನುಡಿ ಬರಿಬೇಕು, ಅದೆಲ್ಲ ಏನೂ ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಯಾವ ಕವನದ ಹೆಸರು?
ಆಯಿತು, ಪುಸ್ತಕ ಆಯಿತು. ಅಸ್ಮಿ ಅಸ್ಮಿ ಅಸ್ಮಿತೆ ಅಂತೇಳಿ.
ಅಸ್ಮಿತೆ. ಹ್ಮ್
ಅಸ್ಮಿತೆ ನನಗೆ ಯಾಕೆ ತುಂಬ ಹೆಸರು ಇಷ್ಟ ಆಗ್ತಾರೆ, ಐಡೆಂಟಿಟಿ. ಆ ಅಸ್ಮಿತೆ ಅನ್ನೋ ಪದದ ಆಕರ್ಷಣೆ ನನಗೆ ಬಹಳ ದಿವಸದಿಂದ ಇತ್ತು. ನನ್ನ ಪದ್ಯಗಳಲ್ಲಿ ಪದೇ ಪದೇ ಆವಾಗ ಬರ್ತಾ ಇತ್ತು, ಹೊಸ ಪದ ಅನ್ನಿಸ್ತಾ ಇತ್ತು ನನಗೆ, ಯಾಕಂದರೆ ನಾನು ಜಾಸ್ತಿ ಓದಿರ್ಲಿಲ್ವಲ್ಲ ಹಾಗಾಗಿ.
ಹ್ಮ್ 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 ಹ್ಮ್
ಆಮೇಲೆ ಅಸ್ಮಿತೆ ಅಂತ ಇಟ್ಟೆ.
ಹ್ಮ್
ಆಮೇಲೆ ಅದರೊಳಗಡೆ ಇರೋ ಒಂದು ಕವಿತೆನ ಕವಿಗೋಷ್ಠಿಯಲ್ಲಿ ಓದಿದೆ.
ಎಲ್ಲಿ ಸಲ್ಲುವೇನು ನಾನು ಅಂತ ಹೇಳ್ಬಿಟ್ಟು. ನನ್ಗೊಂದು ಬ್ಲೆಸ್ಸಿಂಗ್ ಅಂತ ಅಂದ್ರೆ ಓದುವಾಗ ಆ ಜನಗಳ ಆಕರ್ಷಣೆ ನನ್ನ ಕಡೆಗೆ ಬಂತು. ಅದನ್ನ ನಾನು ತುಂಬಾ ದುಃಖ ತಪ್ಪಾಗೋಗ್ಬಿಟ್ಟೆ. ನನಗೆ ಎಲ್ಲಿ ಸಲ್ಲುವೇನು ನಾನು ಅಂತೇಳಿ ಓದ್ಬೇಕಾದ್ರೆ ನನ್ನ ಎಮೋಷನ್ಸ್ ತುಂಬಾ ಹೈ ಆಯ್ತು. ಕೊನೆಯಲ್ಲಿ ಇನ್ನೇನು ಇವಳು ಅತ್ತೆ ಬಿಡ್ತಾಳೇನೋ ಅನ್ನೋ ಸಿಚುವೇಶನ್. ಅದು ಗಂಡನ ಮನೆನ ಹೆಣ್ಣಿಗೆ, ತವರು ಮನೆನ, ಎಲ್ಲೂ ನಮ್ಗೆ ನಿಜವಾದ ಒಂದು ಐಡೆಂಟಿಟಿ, ನೀನ್ ನಮ್ಮವಳು ಅಂತ ಹೇಳ್ಕೊಳ್ಳೋರು ಯಾರು ಇರಲ್ಲ ಅಂತ ಹೇಳ್ಬಿಟ್ಟು ಅಂತ ಆ ಕವಿತೆ ಇದ್ದಿತ್ತು. ಆ ಕವಿತೆನ ಬಿ ಆರ್ ಎಲ್ ಕೇಳಿಸ್ಕೊಂಡ್ರು. ಕೇಳಿಸ್ಕೊಂಡಾದ್ಮೇಲೆ ಕೆಳಗೆ ಇಳಿದು ಹೋಗ್ಬೇಕಾದ್ರೆ ಸರ್ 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 ಅಂತ ಹೇಳ್ಬಿಟ್ಟು ಹೋದೆ ಅವ್ರ ಹತ್ರ. ಅಂದ್ರೆ ನನಗೇನು ಇಲ್ಲ, ಇವರಿದ್ರಲ್ವಾ ಅವ್ರ ಹತ್ರ ಒಂದು ಫೋಟೋ ತಗೋಬೇಕು, ನನ್ನ ಹತ್ರ ಈ ಫೋನೆಲ್ಲ ಇರಲಿಲ್ಲ, ಬಟ್ ಏನೋ ಒಂದು ತಗೋಬೇಕಂತ ಹೇಳ್ಬಿಟ್ಟಿತ್ತು. ಮಾತಾಡ್ಸೋಣ ಅಂತ ಹೋದೆ. ಚೆನ್ನಾಗಿತ್ತು ಕಣಮ್ಮ ನೀನು ಓದಿದ್ದು, ಆದ್ರೆ ಅದ್ರಲ್ಲಿ ಏನೋ ಅಂತ ದೊಡ್ಡ ಸಂಗತಿ ಏನಿಲ್ಲ ಅಂತೇಳಿ ಹೇಳಿ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಹೇಳಿದ್ರು. ನೋಡು, ನೀನು ಒಂದು ಕೆಲಸ ಮಾಡು, ನನ್ನ ಫೋನ್ ನಂಬರ್ ಇಲ್ಲಿ ಕೊಡ್ತೀನಿ ನಿನಗೆ, ನೀನು ಆಮೇಲೆ ಫೋನ್ ಮಾಡು ಅಂತ ಹೇಳ್ಬಿಟ್ಟು ಅಂತ. ಅಷ್ಟು ದೊಡ್ಡ ಕವಿ ನನಗೆ ಅಷ್ಟು ಹೇಳಿದ್ರಲ್ಲ ಅನ್ನೋದೊಂದು ಒಂಥರ ಒಂದು ಶುಭಗಳಿಗೆ ಅಂತ ಅನ್ನಂಗೆ. ಆಮೇಲೆ ನಾನು ಅದೇ ಸಮಯ ಕಾಯ್ತಿದ್ದಂಗೆ ಆ ಸ್ಮಿತ್ ಹೊಸದಾಗಿ ಪ್ರಿಂಟ್ ಆಗಿತ್ತಲ್ವಾ, ಅದನ್ನ ಅವ್ರಿಗೆ ಕೊಟ್ಬಿಟ್ಟೆ. ಸರ್ ಇದನ್ನು ಓದಿ ಹೇಳಿ ಅಂತ ಹೇಳ್ಬಿಟ್ಟು. ಎಷ್ಟು ಧೈರ್ಯ ನೋಡಿ, ಬಾಲಿಶ, ಅದರಲ್ಲಿ ಏನೂ ಇಲ್ಲ, ನನ್ನ ಕವಿತೆ ಅನ್ನೋದೇ ಇಲ್ಲ, ಆದ್ರೂ ಸರಿಗೆ ಕೊಟ್ಟೆ. ಪಾಪ ಅವರು ಆ ಕಸ ಥರ ಕವಿತೆಗಳಿದ್ದಿದ್ದೆಲ್ಲ ಅದನ್ನು ಓದಿ, ಇದರಲ್ಲಿ ಏನಿಲ್ಲ, ಅದ್ರಲ್ಲಿ ಒಂದು ನಾನಲ್ಲದ ಮೇಲೆ ಅಂತ ಹೇಳ್ಬಿಟ್ಟು ಏನೋ ಒಂದು ಕವಿತೆ ಇತ್ತು, ಅದು ಒಂದು ಚೆನ್ನಾಗಿದೆ ಅಮ್ಮ ಅಂತೇಳಿ ಹೇಳಿದ್ರು. ಪುಟ್ಟ ಬುಕ್ಲೆಟ್ ಥರದ ಒಂದು ಸಂಕಲನ ಅದು. ಆಯ್ತು, ಅದೊಂದು ಚೆನ್ನಾಗಿದೆ ಅಮ್ಮ ಅಂತ ಹೇಳಿ ಹೇಳಿದ್ರು. ಆಮೇಲೆ ಪಾಪ ಅವ್ರು ಏನ್ ಹೇಳಿದ್ರು ಅಂದ್ರೆ, ನಿನ್ನಲ್ಲಿ ಪ್ರತಿಭೆ ಇದೆ, ನಂಗೆ ಗೊತ್ತಾಗ್ತದೆ ನಿನ್ನಲ್ಲಿ ಪ್ರತಿಭೆ ಇದೆ ಅಂತ ಹೇಳ್ಬಿಟ್ಟು, ಅರೆ ನಿನ್ಗೆ ಮಾರ್ಗದರ್ಶನ ಕಡಿಮೆ ಇದೆ ಮತ್ತು ನೀನು ಓದ್ ಕಡಿಮೆ ಇದೆ ಅಂತೇಳಿ. ಅದಾಗಿ ಒಂದ್ ಎರಡು ತಿಂಗಳಿಗೆ ನಮ್ಮ ದಾರಿಯಲ್ಲೇ ಬಂದ್ರು ಮಂಗಳೂರಿಗೆ ಹೋಗೋದಕ್ಕೆ ಅಂತ. ಆವಾಗ ನನಗೊಂದು ಮೂವತ್ತು ಆವಾಗ ಪ್ರಸಕ್ತ ಬರಿತಾ ಇರುವಂಥ ಹೆಣ್ಮಕ್ಳ ಕವಿತಾ ಸಂಕಲನ, ಅವರ ಸಮಗ್ರ ಜೀವಸಲೆ ಅಂತ ಕ್ಯಾಮ್ರಾ ಕಣ್ಣು ಅಂತ ಒಂದಿದೆ ಅವ್ರದ್ದು, ಎಚ್ ಎಸ್ ವಿ ಸರ್ದು, ಮೈಸೂರು ಮಲ್ಲಿಗೆ, ಇಷ್ಟೂ ಸಂಕಲನಗಳನ್ನ ಅವ್ರು ಏನ್ ನಿಜವಾಗಿಯೂ ಅದೆಲ್ಲ ಐನೂರು ಐನೂರು ಸಾವಿರ ರೂಪಾಯಿ ಬೆಲೆ ಬಾಳುವಂಥದ್ದು, ಅಷ್ಟು ದುಬಾರಿ ಉಡುಗೊರೆನ ನನಗೆ ತಂದು ಕೊಟ್ರು. ಸಂಕಲನಗಳು ನೀನು ಓದು, ಕವಿತೆ ಅಂತಂದ್ರೆ ಏನು ಅಂತ ನಿನಗೆ ಗೊತ್ತಾಗುತ್ತೆ. ಆಮೇಲೆ ನಿನ್ ಜೊತೆಗೆ ಬರೀತಾ ಇರೋರು ಏನ್ ಬರೀತಾ ಇದಾರೆ, ಹೆಂಗ್ ಬರೀತಾ ಇದಾರೆ, ಯಾವ ವಸ್ತು ಆರಿಸ್ಕೊಂಡಿದ್ದಾರೆ, ಅವರು ಅದನ್ನ ಅಭಿವ್ಯಕ್ತಿಸೋ ಕ್ರಮ ಹೆಂಗಿದೆ ನೀನ್ ಗಮನಿಸು ಅಂತ ಹೇಳ್ಬಿಟ್ಟು. ನಾನು ಒಂಥರ ಅದೊಂದು ಹೆವೆನ್ಲಿ ಫೀಲಿಂಗ್ ನನಗಾಗ. ಅದನ್ನ ಓದಿದೆ ಎಷ್ಟು ಪಟ್ಟಾಗಿ, ಎಷ್ಟು ಒಂದು ಒಂದು ಹಬ್ಬದ ಥರ ಓದಿದೆ ಅದನ್ನ ನಾನು. ಟುವಟಾರ ಓದಿ ನನ್ಗೆ ಅವತ್ತು ಎಷ್ಟು ರೋಮಾಂಚನ ಆಗಿತ್ತು ಅಂದ್ರೆ, ಬಿ ಆರ್ ಎಲ್ ಸರ್ದದು ಟುವಟಾರ ಅಂತ ಹೇಳ್ಬಿಟ್ಟು ಅಂತ. ನಂಗೆ ಆಗ್ಲೇ ಅರ್ಥ ಆಗ್ತಿತ್ತು ಪದ್ಯಗಳು ಮಾತ್ರ, ಏನೋ ಗೊತ್ತಿಲ್ಲ ನನಗೆ, ಅದೊಂದು ಒಳಗಡೆ ಇತ್ತೇನೋ. ಆ ಟುವಟಾರದಂಥ ಪದ್ಯ ಕೂಡ ಇದು ರಾಜಕೀಯಕ್ಕಾಗಿ ಬರ್ದಿರೋದು, ರಾಜಕೀಯ ಸಂಗತಿಗಳು, ನಾವು ಆ ಬದಲಾವಣೆನ ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅನ್ನೋಂಥ ಒಂದು ಸಂಗತಿಗೆ ಹೇಳ್ತಾ ಇದ್ದಾರೆ ಇದು ಟುವಟಾರ ಅನ್ನೋ ಒಂದು ಸರೀಸೃಪ ಅದು, ಅದನ್ನ ಹೇಳ್ತಾ ಇದ್ದಾರೆ ಅಂತ ನಂಗೆ ಗೊತ್ತಾಯ್ತು, ಸರ್ ಇದು ಹಿಂಗಲ್ವಾ ಅಂತ ಹೇಳ್ಬಿಟ್ಟು ಒಂದು ದಿವಸ ಫೋನ್ ಮಾಡಿದೆ. ತುಂಬ ಖುಷಿ ಆಯಿತು ಅವರಿಗೆ. ಆಮೇಲೆ ಅವರು ಅವ್ರ ಕವಿತಾ ಸಂಕಲನದ ಬಗ್ಗೆ ಬರ್ದೆ ನಾನು, ಆ ಸಮಗ್ರದ ಬಗ್ಗೆ ಬರ್ದೆ ಬರ್ದೆ ಅಂದರೆ ಅವ್ರಿಗೆ ಕಳ್ಸೋಕ್ಕಷ್ಟೇ.
ಹ್ಮ್ ಹ್ಮ್ ಹ್ಮ್
ಈ ಪೇಜಲ್ಲಿ ಬರೆದು ಅದರ ಫೋಟೋ ಕ್ಲಿಕ್ ಮಾಡಿ, ಅಷ್ಟೊತ್ತಿಗೆ ಫೋಟೋ ತಗೊಳ್ಳೋ ಫೋನ್ ತೊಗೊಂಡಿದ್ದೆ, ಫೋಟೋ ಕ್ಲಿಕ್ ಮಾಡಿ ಅವ್ರಿಗೆ ಕಳಿಸ್ಕೊಟ್ಟೆ.
ಹ್ಮ್
ಅವ್ರಿಗೆ ಖುಷಿ ಆಯಿತು, ಏನೋ ಮಾಡ್ತಾಳೆ ಇವಳು ಅಂತ ಹೇಳ್ಬಿಟ್ಟು ಅಂತ. ಓದು ಓದು ಓದು, ತುಂಬ ಓದು ತುಂಬ ಓದು. ಆಲ್ಮೋಸ್ಟ್ ವಾರಕ್ಕೆ ಎರಡು ಸರಿ ಫೋನ್ ಮಾಡಿ ಏನು ಮಾಡ್ತಾ ಇದೆಯಾ ಏನು ಮಾಡ್ತಾ ಇದೆಯಾ, ಯಾವ್ದು ಓದಿದೆ, ಈ ಥರದ್ದು. ಜನ ತೇಜಶ್ರೀ ಅವರ ಅವನರಿವಿನಲ್ಲಿ ಅಂತ ಒಂದು ಸಂಕಲನ. ಅವಾಗ ಈಗ ನಾನು ಮೊದಲಿಗೆ ಸಿಕ್ಕಿದ್ದು ಅಷ್ಟೂ ಪುಸ್ತಕಗಳಲ್ಲಿ ನಾನು ಅದನ್ನು ಆಯ್ಕೆ ಮಾಡಿಕೊಂಡೆ ಫಸ್ಟ್ ಓದಿಗೆ ಅಂತ ಹೇಳ್ಬಿಟ್ಟು ಅಂತ. ಅದೊಂದು ತುಂಬ ವಿಶೇಷವಾದ ಸಂಕಲನ, ನಿಮಗೂ ಗೊತ್ತಿರ್ಬೋದು. ಆಮೇಲೆ ಅಲ್ಲಿ ಅಭಿವ್ಯಕ್ತಿಸಿರುವಂಥ ಈ ಪ್ರೇಮದ ಬಗ್ಗೆ, ಗಂಡು ಹೆಣ್ಣಿನ ಸಂಬಂಧದ ಬಗ್ಗೆ ಅವರು ಅಷ್ಟು ಮುಕ್ತವಾಗಿ ಅನ್ನೋಂಗೆ ಅಷ್ಟು ಚಂದ ಅವರ ಅಭಿವ್ಯಕ್ತಿ ಬಗ್ಗೆ ಇದೆ ಜನ ತೇಜಶ್ರೀ ಅವ್ರದ್ದು. ಅದನ್ನು ಓದಿ ನನಗೆ ನಾನು ಬರೆದ್ರೆ ಹೆಂಗೆ ಬರಿಬೇಕು ಅಂತ ಆ ಥರದ್ದು ಒಂದು ಇದಾಯಿತು. ಆಮೇಲೆ ನಾನು ಹೇಳಿದೆ ಜನ ತೇಜಶ್ರೀ ಅವ್ರನ್ನ ಓದ್ತಾ ಇದ್ದೀನಿ, ರಿಪೀಟೆಡ್ ಆಗಿ ಅದೇ ಸಂಕಲನ ಓದ್ತಾ ಇದ್ದೀನಿ, ನನಗೆ ಅಷ್ಟು ಖುಷಿ ಆಗಿದೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಸಾಕಷ್ಟು ಸಂಕಲನಗಳನ್ನ ಓದಿದೆ. ಆಮೇಲೆ ಬರಿತಾ ಹೋದೆ. ದಿವಸಕ್ಕೆ ನಾಲ್ಕು ಐದು ಕವಿತೆಗಳು, ನಿಮ್ಗೆ ಆಶ್ಚರ್ಯ ಆಗ್ಬೋದು, ದಿವ್ಸಕ್ಕೆ ನಾಲ್ಕು ಐದು ಕವಿತೆಗಳು ಬರ್ತಾ ಇತ್ತು. ಪಾಪ ಸರ್ ಹೆಂಗೆ ಅಂತೇಳಂತಂದ್ರೆ ಅಷ್ಟೂ ಕವಿತೆಗಳು ಕಳ್ಸಿದ್ರು ತುಂಬ ತಾಳ್ಮೆಯಿಂದ ಎಲ್ಲದನ್ನು ಓದ್ಬಿಟ್ಟು ಹೇಳೋರು, ಇದಲ್ಲಮ್ಮ ಇದಲ್ಲ ಇದಲ್ಲ ಅಂತೇಳಿ ಹೇಳೋರು.
ಹ್ಮ್
ಆಮೇಲೆ ನಾನು ಜಗಳ ಮಾಡ್ತಿದ್ದೆ, ಇದೇ ಕವಿತೆ ನಿಮ್ಗೆ ಗೊತ್ತಾಗಲ್ಲ, ನಾನು ಅವ್ರ ಜೊತೆ ಜಗಳ ಮಾಡ್ತಿದ್ದೆ, ದೊಡ್ಡವ್ರ ಜೊತೆ ಅನ್ನೋದನ್ನು ಕಾಣ್ದೇನೆ ಅವ್ರ ಜೊತೆ ಇಲ್ಲ ನಿಮ್ಗೆ ಗೊತ್ತಾಗ್ತಿಲ್ಲ ಇದು ಕವಿತೆನೇ ಇದು ಅಂತ ಹೇಳ್ಬಿಟ್ಟು ಅಂತ.
ಹ್ಮ್
ಪಾಪ ಅವ್ರು ಅದು ಎಲ್ಲದನ್ನು ಇದು ಒಳಸೆಲೆ ಸಂಕಲನದಲ್ಲಿ ಹೇಳಿದ್ದೀನಿ, ಒಂದು ಪುಟ್ಟ ಮಗು ಎದೆಗೊದ್ದಂಗೆ ನನ್ನ ಗುರುಗಳು ನನ್ನನ್ನು ಸ್ವೀಕರಿಸಿದ್ರು ಅಂತೇಳಿ.
ಹ್ಮ್ ಹ್ಮ್
ಆಮೇಲೆ ಟೂ ತೌಸಂಡ್ ಏಯ್ಟೀನಲ್ಲಿ ನನ್ನ ಕವಿತೆಗಳು ಇದು ಮಾಡಿಬಿಟ್ಟು ಅಷ್ಟೊತ್ತಿಗಾಗಲೇ ಪತ್ರಿಕೆಗಳಿಗೆಲ್ಲ ಹೆಂಗೆ ಕಳಿಸ್ಬೇಕು ಅದನ್ನು ಸಹ ಅವರೇ ಹೇಳ್ಕೊಟ್ಟಿದ್ದು ನನಗೆ. ಟೂ ತೌಸಂಡ್ ನೈನ್ಟೀನಲ್ಲಿ ಒಳಸೆಲೆ ಪುಸ್ತಕ ಬಂತು. ಅದು ಅಂಕಿತ ಪುಸ್ತಕದಿಂದ ತುಂಬ ಒಳ್ಳೆ ಪ್ರಕಾಶನ. ಅದರಿಂದ ನಾನು ಫಸ್ಟ್ ಪುಸ್ತಕ ಬಂತು ಅಂದ ತಕ್ಷಣ ನನಗೊಂಥರ ಅದೊಂದು ರೋಮಾಂಚನ.
ಹೆಮ್ಮೆ ಅದು.
ಹೌದು.
ಹೌದು ಹೌದು ಹೌದು.
ಆಮೇಲೆ ಈ ಪುಸ್ತಕಕ್ಕೆ ಸಾಕಷ್ಟು ಪ್ರಶಸ್ತಿಗಳು ಬಂತು.
ಹ್ಮ್ ಹ್ಮ್
ಶಿವಮೊಗ್ಗ ಜಿ ಶಿವರುದ್ರಪ್ಪ ಪ್ರಶಸ್ತಿ ಕೂಡ ಇದಕ್ಕೆ ಬಂದಿದ್ದು, ದತ್ತಿನಿಧಿ ಪ್ರಶಸ್ತಿ ಬಂತು, ಆಮೇಲೆ ಇನ್ನೊಂದು ಅಡ್ವೈಸರ್ ಪ್ರಶಸ್ತಿ ಬಂತು, ತುಂಬ ಪ್ರಶಸ್ತಿಗಳು ಬಂತು. ಆಮೇಲೆ ಹೆಸರು ಕೂಡ ಕೊಡ್ತು. ಎಲ್ಲರೂ ನನ್ನ ಒಳಸೆಲೆ ಸಂಕಲನದಿಂದ ನನ್ನನ್ನು ಗುರುತಿಸಂಗಾಯ್ತು. ಅದಾದಮೇಲೆ ಪ್ರೇಮ ಕವಿತೆಗಳ ಪ್ರವಾಹ ನನಗೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ರತಿಯ ಕಂಬನಿ, ಅದಾದಮೇಲೆ ಅದರ ನಡುವೆ ಇಂತಿ ನಿನ್ನ ಒಳೆ ಆದ ಅಂತ ಹೇಳ್ಬಿಟ್ಟು ಕಥಾ ಸಂಕಲನ, ಅದು ಕೂಡ ತುಂಬ ಸೆಲೆಕ್ಟೆಡ್ ಆಗಿ ಸಾವರ್ಣ ಪ್ರಕಾಶನದವರು ನನ್ನ ಪ್ರೇಮ ಕವಿ ಅಂತಾನೆ ಕನ್ಸಿಡರ್ ಮಾಡಿ ಅದು ಒಂದು ಪ್ರೇಮ ಕಥೆಗಳದೇ ಒಂದು ಗುಚ್ಛ ಮಾಡಿದ್ರು, ಇಂತಿ ನಿನ್ನ ಒಳೆ ಆದ ಅಂತ ಹೇಳ್ಬಿಟ್ಟು.
ಹ್ಮ್
ಸಾಕಷ್ಟು ಸಂಗತಿಗಳ ಬಗ್ಗೆ ಲಲಿತ ಪ್ರಬಂಧಗಳು ಕ್ಲಿಕ್ ಆಯಿತು ನಾನು ಬರ್ತಿದ್ದೆಲ್ಲ. ಬ್ರೂನೋ the darling ಅಂತ ಹೇಳ್ಬಿಟ್ಟು ಅದು ಒಂದು ಪುಸ್ತಕ ಮಾಡಿದೆ.
ಹತ್ತು ವರ್ಷದ ಸಮಯದಲ್ಲಿ ಇಷ್ಟೊಂದು ಕವಿತೆಗಳು, ಇಷ್ಟೊಂದು ಬರೆಹಗಳು ಬಂದು ಕೃತಿಗಳಾಗಿದ್ದಾವೆ, ಒಳ್ಳೊಳ್ಳೆ ಪ್ರಕಾಶನ ಸಂಸ್ಥೆಯಿಂದ ಹೊರಗೆ ಬಂದಿದ್ದಾವೆ. ಇದೆಲ್ಲ ಒಂಥರ ಗೌರವ ಗಳಿಸುವಂತಹ, ಹೆಮ್ಮೆ ತರುವಂತಹ ಸಂಗತಿಗಳೇ. ಹೀಗೆ ನಿಮ್ಮ ಮತ್ತಷ್ಟು ಕೃತಿಗಳು ಈ ಸಾಹಿತ್ಯ ಲೋಕಕ್ಕೆ, ಸಮುದ್ರಕ್ಕೆ ಒಂದು ತೊರೆಯಾಗಿ ಬಂದು ಸೇರ್ಕೊಳ್ಳಿ, ಅದನ್ನ ಬಹಳಷ್ಟು ಸಹೃದಯರ ಹೃದಯಕ್ಕೆ ಅದು ತಲುಪ್ಲಿ, ಅದ್ರ ಮೂಲಕ ಮತ್ತಷ್ಟು ಬೀಜಗಳು ಮೊಳಕೆಯಾಗಿ ಮತ್ತೆ ಅವು ಕೂಡ ಹೆಮ್ಮರ ಆಗ್ಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ಬಹುದು ಅಂತ ಅನ್ಸುತ್ತೆ.
ಹಾಂ, Thank you, ನಮಸ್ಕಾರ.
ನಮಸ್ಕಾರ.
ಗೆಳತಿಯರೇ, ಇದುವರೆಗೂ ಕವಯಿತ್ರಿ ನಂದಿನಿ ಹೆದ್ದುರ್ಗ ಅವರೊಂದಿಗಿನ ಸಂದರ್ಶನವನ್ನ ಕೇಳಿದಿರಿ. ಸಂದರ್ಶಕರು ಸುಜಾತ ಎಫ್ ತಳವಾರ್.